ಮಕ್ಕಳಿಗೆ ಸಂಸ್ಕಾರಗಳ ಅರಿವು ಮೂಡಿಸುವ ಬಗ್ಗೆ. ಇಂದಿನ ಓಟದ ಬದುಕಿನಲ್ಲಿ ಬೆಳಗಾದರೆ ತಾಯಿ ತಂದೆ ಇಬ್ಬರು ಕೆಲಸಕ್ಕೆ ಹೊರಡುವ ದೃಶ್ಯ ಸಾಮಾನ್ಯವಾಗಿದೆ. ಮಕ್ಕಳು ಶಾಲೆಗೆ. ಎಲ್ಲರಿಗೂ ಸಮಯದ ಕೊರತೆ, ಮಾತಾಡಲು ಕೂಡ ಸಮಯ ಇಲ್ಲದ ದಿನಗಳು. ಶಾಲೆಯಲ್ಲಿ ಮಕ್ಕಳು ಕಲಿಯುವುದು ಸಿಲೆಬಸ್ ಪಾಠ, ಮಾರ್ಕ್ಸ್ ಪಡೆಯಲು ಓದುವ ಪಾಠ, ಸ್ಪರ್ಧೆಯಲ್ಲಿ ಮುನ್ನಡೆಯಲು ಬೇಕಾದ ಪಾಠ. ಆದರೆ ಬದುಕಿಗೆ ಬೇಕಾದ ಪಾಠಗಳು ಮಾನವೀಯತೆ, ಗೌರವ, ಸಹಾನುಭೂತಿ, ಶಿಸ್ತಿನ ಪಾಠಗಳು ಅವು ಎಲ್ಲಿ ಕಲಿಯಬೇಕು? ಒಂದು ಮಗು ಉತ್ತಮ ಅಂಕಗಳೊಂದಿಗೆ ಪಾಸಾದರೆ ಮಾತ್ರ ಸಾಕೆ, ಅಥವಾ ಉತ್ತಮ ಮನುಷ್ಯನಾಗಬೇಕು ಎಂಬುದೂ ಮುಖ್ಯವಲ್ಲವೇ? ಇಂದಿನ ಹಲವಾರು ಮಕ್ಕಳು ನಾನು ಎಂಬ ಪದದಲ್ಲಿ ಬದುಕುತ್ತಿದ್ದಾರೆ. ಆದರೆ ನಾವು ಎಂಬ ಭಾವನೆ ನಿಧಾನವಾಗಿ ಕಳೆದು ಹೋಗುತ್ತಿದೆ. ಹಿರಿಯರಿಗೆ ಗೌರವ, ಗುರುಗಳಿಗೆ ಭಕ್ತಿ, ಸಮಾಜಕ್ಕೆ ಹೊಣೆಗಾರಿಕೆ ಇವೆಲ್ಲವೂ ಪಾಠ ಪುಸ್ತಕಗಳಲ್ಲಿಲ್ಲ. ತಾಯಿ ತಂದೆ ಕೆಲಸದಲ್ಲೇ ನಿರತರಾಗಿರುವಾಗ ಮಕ್ಕಳಿಗೆ ಸಂಸ್ಕಾರ ಕಲಿಸುವ ಹೊಣೆ ಯಾರು ಹೊರುತ್ತಾರೆ? ಶಾಲೆಯೇ, ಟ್ಯೂಷನ್ ಕ್ಲಾಸೇ, ಅಥವಾ ಮೊಬೈಲ್ ಮತ್ತು ಟಿವಿಯೇ? ಮಕ್ಕಳು ನೋಡುವುದನ್ನೇ ಕಲಿಯುತ್ತಾರೆ. ಮಾತು ಕಡಿಮೆ, ಮಾದರಿ ಹೆಚ್ಚು ಪ್ರಭಾವ ಬೀರುತ್ತದೆ. ಶಾಂತಿ, ಗೌರವ, ಪ್ರೀತಿ ಇದ್ದರೆ ಅದೇ ಸಂಸ್ಕಾರ ಮಕ್ಕಳ ಮನಸ್ಸಿನಲ್ಲಿ ಬೆಳೆಯುತ್ತದೆ. ಪ್ರತಿದಿನ 5 ನಿಮಿಷ ಮಕ್ಕಳ ಜೊತೆ ಕುಳಿತು ಮಾತನಾಡಿದರೆ, ಅವರ ದಿನದ ಕಥೆ ಕೇಳಿದರೆ, ಒಂದು ಒಳ್ಳೆಯ ಕಥೆ ಹೇಳಿದರೆ, ಒಂದು ಒಳ್ಳೆಯ ಮಾತು ಹೇಳಿದರೆ ಅದೇ ದೊಡ್ಡ ಸಂಸ್ಕಾರ ಪಾಠವಾಗುತ್ತದೆ. ಶಾಲೆಗಳಲ್ಲೂ ಕೇವಲ ಅಂಕಗಳ ಪೈಪೋಟಿ ಅಲ್ಲ, ಮೌಲ್ಯಾಧಾರಿತ ಶಿಕ್ಷಣ ಬೇಕಾಗಿದೆ. ಸೇವೆ, ಸಹಕಾರ, ಶಿಸ್ತು, ದೇಶಭಕ್ತಿ, ಪರಿಸರ ಪ್ರೀತಿ ಇವೆಲ್ಲವೂ ಪಾಠಗಳ ಜೊತೆಗೆ ಬದುಕಿನ ಭಾಗವಾಗಬೇಕು. ಸಂಸ್ಕಾರ ಎಂದರೆ ಕೇವಲ ಪೂಜೆ ಪ್ರಾರ್ಥನೆ ಅಲ್ಲ. ಸಂಸ್ಕಾರ ಎಂದರೆ ಸತ್ಯ ಹೇಳುವ ಧೈರ್ಯ, ತಪ್ಪು ಮಾಡಿದಾಗ ಕ್ಷಮೆ ಕೇಳುವ ಗುಣ, ಇತರರ ನೋವಿಗೆ ಸ್ಪಂದಿಸುವ ಮನಸ್ಸು. ಇಂದಿನ ಮಕ್ಕಳೇ ನಾಳೆಯ ನಾಗರಿಕರು. ಅವರಿಗೆ ಕೇವಲ ಉದ್ಯೋಗಕ್ಕೆ ಬೇಕಾದ ಶಿಕ್ಷಣವಲ್ಲ, ಬದುಕನ್ನು ಸುಂದರವಾಗಿಸುವ ಸಂಸ್ಕಾರವೂ ಬೇಕು. ಒಳ್ಳೆಯ ಅಂಕ ಪಡೆದು ಮಗು ದೇಶಕ್ಕೆ ಉಪಯೋಗ ಆಗಬಹುದು. ಆದರೆ ಒಳ್ಳೆಯ ಸಂಸ್ಕಾರ ಪಡೆದ ಮಗು ಸಮಾಜವನ್ನೇ ಸುಧಾರಿಸಬಹುದು. ಆದ್ದರಿಂದ ನಾವು ಎಲ್ಲರೂ, ತಾಯಿ, ತಂದೆ, ಗುರುಗಳು, ಸಮಾಜ, ಮಕ್ಕಳನ್ನು ಕೇವಲ ವಿದ್ಯಾರ್ಥಿಗಳಾಗಿ ಅಲ್ಲ, ಒಳ್ಳೆಯ ಮಾನವರಾಗಿ ರೂಪಿಸುವ ಜವಾಬ್ದಾರಿ ಹೊತ್ತುಕೊಳ್ಳೋಣ.
ಏಕೆಂದರೆ ಸಂಸ್ಕಾರವೇ ನಿಜವಾದ ಆಸ್ತಿ, ಅದೇ ಬದುಕಿನ ನಿಜವಾದ ಯಶಸ್ಸು.